ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ತಮ್ಮೆಲ್ಲರಿಗೂ Vividh one five six three ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ದಯವಿಟ್ಟು ನನ್ನ ಚಾನಲ್ನ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೊಸ ಹೊಸ ವಿಡಿಯೋಗಳಿಗೆ ಬೆಲ್ ಐಕನ್ ಒತ್ತಿ, ದಯವಿಟ್ಟು ಮರಿಬೇಡಿ. ಸೊ ಇದರಿಂದ ವಿಶೇಷ ಏನಪ್ಪ ಅಂತಂದರೆ, ಶಿವ ಮತ್ತು ಜೀವ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಏನಿದು ಶಿವ ಮತ್ತು ಜೀವನ ಏನಿದು ಅಂತ ನೀವು ಹೇಳೋದಾದರೆ, ನಾವು ಪ್ರತಿನಿತ್ಯದ ಕೆಲ್ ಪ್ರತಿನಿತ್ಯನೂ ಸಹ ಕೆಲಸಕ್ಕೆ ಹೋಗಬೇಕಾದಾಗ ಕೆಲವೊಮ್ಮೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಚಾತುರ್ಯಗಳು ನಡೆದ್ಬಿಡ್ತವೆ, ಅಪಘಾತಗಳು ನಡೆದ್ಬಿಡ್ತವೆ. ಫಾರ್ ಎನ್ ಎಕ್ಸಾಂಪಲ್, ಕೆಲಸಕ್ಕೆ ಹೋಗ್ತಾ ಇರ್ತೀವಿ ಬೈಕ್ನಲ್ಲಿ, ಸಡನ್ನಾಗಿ ಯಾರೋ ಅಡ್ಡ ಬಂದುಬಿಡ್ತಾರೆ, ಅವರು ಆಕ್ಸಿಡೆಂಟಾಗಿ ಅವರು ಬಿದ್ದುಬಿಡ್ತಾರೆ, ನಾವು ಬಿದ್ದುಬಿಟ್ಟು ಕೈ ಕಾಲು ಮುರ್ಕೊಂಡ್ಬಿಡ್ತೀವಿ. ಮತ್ತೊಂದು, ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇರ್ತೀವಿ ಸ್ಕೂಲ್ಗಳಿಗೆ, ಸಡನ್ನಾಗಿ ಮಕ್ಕಳು ಅಡ್ಡ ಬಂದುಬಿಡ್ತವೆ, ಬಿದ್ದುಬಿಡ್ತೀವಿ, ಆಕ್ಸಿಡೆಂಟ್ ಆಗಿಬಿಡ್ತವೆ. ಇನ್ನೊಂದು, ದಿನನಿತ್ಯ ನಮ್ಮ ಡ್ರೈವರ್ ಅಣ್ಣದಿರು ಏನು ಮಾಡ್ತಾರೆ, ಡೈಲಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಅದು ಬಸ್ ಓಡಿಸ್ತಾ ಇರ್ಬೋದು, ಕಾರ್ಗಳು ಓಡಿಸ್ತಾ ಇರ್ಬೋದು, ಅದು ಅವರ ಪ್ರೊಫೆಷನಲ್ ಆಗಿ ಅವರು ಹೋಗಲೇಬೇಕಾದಂಥ ಸಂದರ್ಭ, ಪ್ರತಿನಿತ್ಯ ಹೋಗಬೇಕಾಗತ್ತೆ, ಎಕ್ಸ್ಪೆಷಲಿ ಇವ್ರಿಗೆ. ಸೊ ಮನೆ ಬಿಡಲಿಕ್ಕಿಂತ ಮುಂಚೆ, ಕೆಲಸಕ್ಕೆ ಹೋಗೋದಕ್ಕಿಂತ ಮುಂಚೆ ತಾವೆಲ್ಲರೂ ಆ ಶಿವನನ್ನು ಮನಸ್ಸಲ್ಲಿ ನೆನೀತಾ ಮೃತ್ಯುಂಜಯ ಮಹಾಮಂತ್ರನ ಒಂದೊಮ್ಮೆ ಹೇಳ್ಕೊಳ್ಳಿ ಸಾಕು, ಆ ದಿನ ನಿಮಗೆ ಸುಗಮವಾಗಿ ಕಳೆಯುತ್ತೆ. ನಿಜ ಫ್ರೆಂಡ್ಸ್, ಇದು ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಒಂದು ಬಾರಿ ನಮ್ಮ ಶಿವ ಪರಮಾತ್ಮನ ಕೆಲ್ಸಕ್ಕೆ ಹೋಗ್ಲಿಕ್ಕಿಂತ ಮುಂಚೆ ನೆನೆರಿ ಸಾಕು. ಹಾಗಾದರೆ ಹೇಗೆ ನೆನೆಯೋದು? ಸೊ ದಯವಿಟ್ಟು ಈ ಮಂತ್ರನ ತಾವೆಲ್ಲರೂ ಬರ್ಕೊಳ್ಳಿ ಅಥವಾ ನನ್ನ ವಿಡಿಯೋನ ಡೌನ್ಲೋಡ್ ಮಾಡಿ. ಈಗ ಹೇಳ್ತಾ ಇದ್ದೀನಿ, ಗಮನಿಸಿ. ಇಲ್ಲಿ ಈ ಮಂತ್ರದಲ್ಲಿ ಯಾವುದೇ ರೀತಿಯಾದ ಅಪಭ್ರಂಶ ಆಗಬಾರ್ದು. ಮಂತ್ರ ಹೇಳೋದು ಸಹ ಒಂದು ಕಲೆ. ಶುರು ಮಾಡ್ತೀನಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾ ಅಮೃತಾತ್. ನೋಡಿ, ಅಲ್ಲಿ ಸ್ಪೇಸ್ ಬರಬೇಕು, ಯಾಕೆ ಅಂತ ಮುಂದೆ ಹೇಳ್ತೀನಿ. ಮಾಮೃತಾತ್ ಅಂತ ಕಂಟಿನ್ಯೂಸ್ ಆಗಿ ಹೇಳ್ಬಿಟ್ರೆ ಅದರ ಏನಿದೆಯಾ ಆ ಮಂತ್ರದ ಲೈನು ರಿವರ್ಸ್ ಆ್ಯಕ್ಷನ್ ಆಗಿ ಹೋಗ್ತದೆ. ಸೊ ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗಮನಿಸಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾ ಅಮೃತಾತ್. ವೆರಿ ಸಿಂಪಲ್, ಇದರ ಅರ್ಥ ಇಷ್ಟೇ.
ಸೊ ನಮ್ಮ ಶಿವ ಅನ್ನೋ ಪರಮಾತ್ಮ ಪರಿಮಳಯುಕ್ತವಾಗಿರ್ತಕ್ಕಂಥವನು. ನಮ್ಮ ಪ್ರಾಣ ಯಾವುದಕ್ಕೆ ಕಂಪೇರ್ ಮಾಡಿದ್ದಾರೆ ಅಂತಂದರೆ, ಈ ಸೌತೆಕಾಯಿ ಬಳ್ಳಿಗೆ ಅಂಟ್ಕೊಂಡಿರ್ತದಲ್ಲ, ಹಾಗೆ ಪ್ರಾಣ ನಮ್ಮ ದೇಹಕ್ಕೆ ಅಂಟ್ಕೊಂಡಿರ್ತದೆ. ಅದು ಸೌತೆಕಾಯಿನ ಬಳ್ಳಿಯಿಂದ ಬೇರ್ಪಡಿಸಿದಾಗ, ಹಾಗಾದರೆ ನಮ್ಮ ಪ್ರಾಣ ನಮ್ಮ ದೇಹದಿಂದ ಬೇರ್ಪಡಿಸ್ತಾರೆ ಅಂತ ಅರ್ಥ. ಆದರೆ ಇಲ್ಲಿ ಗಮನಿಸಬೇಕಾಗಿರೋದು, ಪೂರ್ಣ ಆಯುಷ್ಯ ಆದ ಮೇಲೆ ಪ್ರಾಣ ಹೋಗೋ ರೀತಿ ಅದು ಒಂದು ಥರ. ಸೊ ನಾವು ಚೆನ್ನಾಗಿರ್ತೀವಿ, ಇದ್ದಕ್ಕಿದ್ದಂಗೆ ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟ್ಗಳು, ಅಪಘಾತಗಳು, ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕು, ಯಾರೋ ಪಾಪ ಕೂಲಿ ಕಾರ್ಮಿಕ ಕೆಲಸ ಮಾಡ್ತಿರ್ತಾನೆ, ಸಡನ್ನಾಗಿ ಬಿದ್ದುಬಿಡ್ತಾನೆ. ಇದನ್ನೆಲ್ಲ ಪ್ರತಿನಿತ್ಯ ಕಾಪಾಡೋದಕ್ಕಾಗಿ ಈ ಮಂತ್ರ. ಇದ್ರ ಹೆಸರು ಮಹಾ ಮೃತ್ಯುಂಜಯ ಮಂತ್ರ. ಹೊಡೀರಿ, ಗೂಗಲಲ್ಲಿ ಹೊಡೀರಿ. ಬಟ್ ಗೂಗಲಲ್ಲಿ ಏನಾಗುತ್ತೆ, ಸುಮ್ಮನೆ ಒಂದೊಂದೇ ಲೈನ್ ಬರೆದು ಬಿಟ್ಟಿರ್ತಾರೆ, ಯಾವುದೇ ಗ್ಯಾಪ್ ಇರಲ್ಲ, ಏನಿಲ್ಲ, ಈ ಥರ ಎಲ್ಲ ಬರುತ್ತೆ. ಸೊ ನೀವು ಹೇಳಬೇಕಾದಾಗ ಮಾ ಸ್ಪೇಸ್ ಅಮೃತಾತ್ ಅನ್ನೋದನ್ನು ಹೇಳೋದನ್ನು ಮಾತ್ರ ಬರಿಬೇಡಿ. ಈ ದಿನದ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯಿತು, ಖಂಡಿತವಾಗಿಯೂ ಇಷ್ಟ ಆಗಿದೆ. ಸೊ ತಾವೆಲ್ಲರೂ ದಯವಿಟ್ಟು ನನ್ನ ವಿಡಿಯೋನ, ನಿಮ್ಮಲ್ಲಿ ರಿಕ್ವೆಸ್ಟು, ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಗೂ ಸಹ ಪ್ರೋತ್ಸಾಹ ಸಿಗುತ್ತೆ. ಹೊಸ ಹೊಸ ವಿಡಿಯೋ ಏನೆಲ್ಲ ಹಂಟ್ ಮಾಡ್ಬೋದು ನಾವು ಫ್ರೀ ಇದ್ದಾಗ. ಸೊ ಇದು ನಮಗೆ ಆಸೆ ಆಗಬೇಕಲ್ಲ, ಹೊಸ ಹೊಸ ವಿಡಿಯೋ ತರಲಿಕ್ಕೆ ನಮಗೂ ಸಹ ಆಸೆ ಆಗಬೇಕಲ್ವ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಒಬ್ಬೊಬ್ಬರು ನೂರು ನೂರು ಜನಕ್ಕೆ ಶೇರ್ ಮಾಡಿ, ಅವರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಹೊಸ ಹೊಸ ವಿಷಯನ ನಿಮಗೆ ಪ್ರತಿನಿತ್ಯ ನಾವು ಏನು ಬೇಕೋ, ನಮ್ಗೆ ಏನು ಬೇಕೋ ಅಷ್ಟನ್ನು ಮಾತ್ರ ನಾನು ಹೇಳೋದಕ್ಕೆ ಆ ಮಾಹಿತಿನ ಸಂಗ್ರಹ ಮಾಡ್ತೀನಿ, ತಮ್ಮೆಲ್ಲರ ಮುಂದೆ ಇಡ್ತೀನಿ. ಎನಿವೆ, ಈ ದಿನ ವಿಡಿಯೋ ಎಲ್ಲರೂ ನೋಡಿದ್ದೀರಿ, thank you, thank you so much. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಹೊಸ ವಿಡಿಯೋದಲ್ಲಿ ಬರ್ತೀನಿ. Thank you so much. ಎಲ್ರಿಗೂ ನಮಸ್ತೆ.